Kishore Kumar.
ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ಕ ಗುರುತಿನ ಪ್ರಶ್ನೆ ಐನೂರ ಎಪ್ಪತ್ತೊಂಬತ್ತು ಮಾನ್ಯ ಗೃಹ ಸಚಿವರಿಗೆ.
ಆ, ಮಾನ್ಯ ಸಭಾಪತಿಗಳ ಉತ್ತರಗಳನ್ನು ಒದಗಿಸಲಾಗಿದೆ.
ಗೌರವಾನ್ವಿತ ಗೃಹ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ಉತ್ತರ ನೋಡಿದಾಗ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳುವಂತಾಗಿದೆ. ನಾನು ಅವರಿಗೆ ಪ್ರಶ್ನೆ ಕೇಳಿದ್ದು, ಕಳೆದ ಮೂರು ವರ್ಷದಲ್ಲಿ ರಾಜ್ಯದ ನಡೆದ ನಡೆದ ದರೋಡೆ, ಕಳ್ಳತನ ಮತ್ತು ಸುಲಿಗೆ ಪ್ರಕರಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಪ್ರಕರಣ ಇನ್ನೂ ಪತ್ತೆ ಆಗ್ಲಿಲ್ಲ. ಇಪ್ಪತ್ನಾಲ್ಕರಲ್ಲಿ ನಲವತ್ತು ಸಾವಿರದ ಆರುನೂರ ಇಪ್ಪತ್ತೆಂಟು, ಅದು ಇಪ್ಪತ್ಮೂರು ಸಾವಿರ ಪ್ರಕರಣ ಇನ್ನೂ ಪತ್ತೆ ಆಗ್ಲಿಲ್ಲ. ಇಪ್ಪತ್ತೈದರಲ್ಲಿ ಮೂವತ್ತು ಸಾವಿರ ಪ್ರಕರಣ, ಅದು ಎಂಟು ಸಾವಿರದ ಇನ್ನೂರ ನಲವತ್ತು ಇನ್ನೂ ಪತ್ತೆ ಆಗಿಲ್ಲ. ಅಂದ್ರೆ ಒಂದು ಲಕ್ಷದ ಹದಿನೇಳು ಸಾವಿರದಲ್ಲಿ ಸುಮಾರು ಐವತ್ತೆಂಟು ಸಾವಿರ ಪ್ರಕರಣ ಇನ್ನೂ ಪತ್ತೆ ಆಗ್ಲಿಲ್ಲ. ನಾನನ್ನುವುದು ಇದನ್ನು ನೋಡಿದಾಗ ಜನ ಬೆಚ್ಚಿ ಬೀಳುವಂತಾಗಿ, ನಾನು ಗೃಹ ಸಚಿವರು ಮಾತಾಡ್ತಾ ಮಾತಾಡ್ತಾ ಅಂದ್ರು, ಕಾನೂನು ಸುವ್ಯವಸ್ಥೆ ನೋಡಿದಾಗ ಇಲ್ಲಿ ಹದಗೆಟ್ಟಿದೆ, ನೂರಕ್ಕೂ ಹದಗೆಟ್ಟಿದೆ, ಜನ ಹೆದರಿ ಹೋಗಿದ್ದಾರೆ. ಈ ಅರವತ್ತು ಅರವತ್ತು ಶೇಕಡ ಈ ಪ್ರಕರಣವನ್ನು ಇನ್ನೂ ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ನನ್ನ ಹತ್ರ ಕೇಳ್ತೇನೆ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆ ರಾಜ್ಯದಲ್ಲಿ ನೋಡ್ಬೇಕಾದ್ರೆ ಕಳೆದ ಎಂಟು ತಿಂಗಳಿನಲ್ಲಿ ಎ ಸಿ ಪಿ ಸೇರಿ ಹತ್ತು ಜನ ಲೋಕಾಯುಕ್ತಕ್ಕೆ ಅವರು ಸಿಕ್ಕಿಬಿದ್ದಿದ್ದಾರೆ. ಈ ರೀತಿಯಾಗಿ ಪೊಲೀಸರ ದಕ್ಷತೆ ಕಡಿಮೆ ಆಗಿದೆ. ಅದು ಯಾವ ಯಾವ ಕಾರಣಕ್ಕೆ ಅಂತ ಗೃಹ ಸಚಿವರು ಅನ್ಬೇಕು. ಈ ಕಾರಣಕ್ಕೆ ನೀವು ದಯವಿಟ್ಟು ಅತ್ಯಂತ ಪ್ರಾಮಾಣಿಕರಿದ್ದೀರಿ. ನಮ್ಗೆ ಅನಿಸುವಂತದ್ದು ಇದನ್ನು ಸರಿ ಮಾಡದಿದ್ರೆ ರಾಜ್ಯ, ನಮ್ಮ ರಾಜ್ಯ ಕಳ್ಳಕಾಕರ ರಾಜ್ಯ ಅಂತ ಆಗ್ತದೆ. ಗೃಹ ಸಚಿವರಿಗೆ ಪೊಲೀಸ್ ಇಲಾಖೆ ಮೇಲೆ ಕಂಟ್ರೋಲ್ ಉಂಟಾ ಇಲ್ವಾ ಅಂತ ನಮ್ಗೆ ಡೌಟ್ ಬರ್ತಾ ಉಂಟು. ರಾಜ್ಯ ಸರ್ಕಾರಕ್ಕೆ ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಉಂಟಾ ಇಲ್ವಾ ಅಂತ ನಮ್ಗೆ ಡೌಟ್ ಬರ್ತಾ ಉಂಟು. ಅದರ ಜೊತೆಗೆ ಬೆರಳೆಣಿಕೆಯ ಅಧಿಕಾರಿಗಳು ಮಾತ್ರ ಪ್ರಾಮಾಣಿಕರಿದ್ದಾರೆ. ನಮ್ಮಲ್ಲಿ ಮಂಗಳೂರಿನಲ್ಲಿ ಹಿಂದೆ ಯತೀಶ್ ಅಂತ I P S ಇದ್ರು, ಅವರು ಒಂದು ರೂಪಾಯಿ ಭ್ರಷ್ಟಾಚಾರ ಮಾಡ್ತಿರ್ಲಿಲ್ಲ. ಈಗ ಇಬ್ರು ಅಧಿಕಾರಿಗಳಿದ್ದಾರೆ, ಅವರು ಕೂಡ ಡಾಕ್ಟರ್ ಅರುಣ್ ಕುಮಾರ್ ಮತ್ತೆ ಇನ್ನೊಬ್ರು ಸುಧೀರ್ ಕುಮಾರ್ ರೆಡ್ಡಿ. ನಾನು ಅನ್ನೋದು ಜಿಲ್ಲೆಯ ರಾಜ್ಯದ ಬೇರೆ ಭಾಗದಲ್ಲಿ ಯಾಕೆ ಈ ರೀತಿಯ ಒಂದು ದಕ್ಷ ಅಧಿಕಾರಿಗಳು ನಿಮ್ಗೆ ಸಿಗುವುದಿಲ್ಲ ಅಂತ ಅನ್ನೋದು. ರಾಜ್ಯದ ಬೇರೆ ಕಡೆ ನೋಡಿದಾಗ ಈ ರೀತಿಯ ಪ್ರಕರಣಗಳು ನೂರ ಇಪ್ಪತ್ತು ಜನ ಜೈಲಿಗೆ ಹೋಗಿದ್ದಾರೆ ಪೊಲೀಸ್ನವರು. ಅದರ ಜೊತೆಗೆ ನಾನು ಪರಪ್ಪನ ಅಗ್ರಹಾರದಲ್ಲಿ ಭಯೋತ್ಪಾದಕರೇ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ತಾರೆ. ಎಲ್ಲಿ ಕಾನೂನು ಉಂಟು ಗೃಹ ಸಚಿವರೇ? ಕಾನೂನು ವ್ಯವಸ್ಥೆ ಎಲ್ಲಿ ತನಕ ಹೋಗಿದೆ? ನಮ್ಗೆ ಹೆದರಿಕೆ ಆಗ್ತುಂಟು ನಮ್ಮ ರಾಜ್ಯ ಎಲ್ಲಿಗೆ ಹೋಗ್ತದೆ ಅಂತ. ಅದಕ್ಕೋಸ್ಕರ ದಯವಿಟ್ಟು ನೀವು ನಿಮ್ಮ ಸಮಯವನ್ನ ಇದಕ್ಕೆ ಕೊಟ್ಟು ಎಲ್ಲ ಈ ರೀತಿಯ ದಕ್ಷ ಅಧಿಕಾರಿಗಳನ್ನು ಕರೆದು ಯಾರು ಈ ರೀತಿ ಕೆಟ್ಟ ಕೆಲಸ ಮಾಡ್ತಾರೋ ಅವರನ್ನು ನೀವು ಸರಿದಾರಿಗೆ ತರಬೇಕು. ಅದರ ಜೊತೆಗೆ ರಿಕ್ರೂಟ್ಮೆಂಟ್ ಎಲ್ಲಿ ಮಾಡಿದಿರಿ? ಮೆನ್ ಎಲ್ಲಿದೆ, ಎಲ್ಲಿ ಉಂಟು? ಅವ್ರಿಗೆ ಸರಿಯಾದ ವಾಹನ ಎಲ್ಲಿ ಉಂಟು? ಪಿ ಎಸ್ ಐ ರಿಕ್ರೂಟ್ಮೆಂಟ್ ಆದ್ರೆ ತುಂಬಾ ಸಮಯ ಇರ್ತದೆ. ಇದು ಯಾವ ರೀತಿಯ ನಂಗೆ ಅರ್ಥ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮಲ್ಲಿ ನಾನು ಕಳಕಳಿ ವಿನಂತಿ, ರಾಜ್ಯವನ್ನ ದರೋಡೆಕೋರರಿಂದ, ಕಳ್ಳಕಾಕರಿಂದ ನಾವು ಅದನ್ನ ಬಚಾವ್ ಮಾಡ್ಬೇಕಾದ್ರೆ ನೀವು ಅದಕ್ಕೆ ಸರಿಯಾದ ಶ್ರಮ ವಹಿಸಬೇಕು ನನ್ನ ವಿನಂತಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಕಿಶೋರ್ ಕುಮಾರ್ ಅವರು ಆ, ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಆದ್ರೆ ನಿಮ್ ನಿಮ್ಗೆ ಮಾಹಿತಿಗಳು ಸರಿಯಾಗಿ ಸಿಕ್ಕದಂಗೆ ಕಾಣ್ಲಿಲ್ಲ. ಬಿಚ್ಬಿಟ್ಟು ನಟ್ ಒಬ್ರಿಗೆ ಕೊಡ್ತಾನೆ, ಬೋಲ್ಟ್ ಒಬ್ರಿಗೆ ಕೊಡ್ತಾನೆ, ಚಕ್ರ ಒಬ್ರಿಗೆ ಕೊಡ್ತಾನೆ, ಸ್ಪೇರ್ ಪಾರ್ಟ್ ಸೇಲ್ ಮಾಡ್ತಾನೆ. ನೋಡಿ, ನಮ್ಮ ಇವ್ರಿಗೆ ಚೆನ್ನಾಗಿ ಗೊತ್ತಾಗಿದೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ ಅವರು, ಏ ಅವ್ರಿಗೆ ಟ್ರಾನ್ಸ್ಪೋರ್ಟು, ಏ ನೀವು ಎಷ್ಟು ಬಸ್ ನಡೆಸ್ತಾರ್ರಿ ಅವರು? ಏನ್ ರವಿ ನೀವು, ರವಿ ನಿಮ್ಗೆ ಮಾಹಿತಿ ಇದೆ ಅನ್ಕೊಂಡಿದ್ದೆ ನಾನು.
ಅಲ್ಲ,
ಏ ಇಲ್ಲ ಇಲ್ಲ, ಅವರೇ
ಅದನ್ನೆಲ್ಲ ಹೇಳ್ತಾ ಅವ್ರ ಕಡೆ ತೋರ್ಸಿದ್ರಲ್ಲ ಅದಕ್ಕೆ.
ಅವರು ನಮ್ ಸಹಾಯಕ್ಕೆ ಬಂದಿದ್ದಾರೆ ಸ್ವಾಮಿ. ಆ ಮತ್ತೆ ಅದರಿಂದ ಇವತ್ತು ತಾವು ಏನು ಪ್ರಶ್ನೆ ಕೇಳಿದ್ರಿ, ತಮಗೆ ಆ ಸಮಂಜಸವಾದಂತ ಉತ್ತರವನ್ನು ಒದಗಿಸಿದ್ದೇನೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. Thank you.
ಸಚಿವರೇ, ನೀವು ತುಂಬಾ ಹಿರಿಯರು, ನನ್ ಮೇಲೆ ನೀವು ಬೇಸರ ಮಾಡಬಾರ್ದು.
ಇಲ್ಲ.
ನೀವಂತೀರಿ ಹೊರ ರಾಜ್ಯದವರು ಬಂದು ವಾಹನವನ್ನ ಕದ್ದು ಸ್ಪೇರ್ ಪಾರ್ಟ್ಸ್ ಬೇರೆ ಕಡೆ ಮಾರ್ತಾರೆ ಅಂತ ಅಂತೀರಿ. ನಾನು ಉದಾಹರಣೆಗೆ ಒಬ್ಬ ವ್ಯಕ್ತಿ ಜಸ್ಟ್ ಪಾರ್ಸೆಲ್ ಹೋಗಿ ಪಾರ್ಸೆಲ್ ತಗೊಂಡ್ ಬರ್ಬೇಕಾ ಹತ್ತುಕೊಂಡು ಹೋಗ್ತಾರೆ ಗೃಹ ಸಚಿವರೇ. ಅದು ಉಲ್ಲೇಖ ಆಗಿದೆ, ಪೇಪರ್ ಅಲ್ಲಿ ಬಂದಿದೆ. ನಾನು ಅನ್ನೋದು ಆ, ನಮ್ಮ ಸಿ ಸಿ ಟಿವಿ ಕಣ್ಗಾವಲು ಎಲ್ಲ ಕಡೆ ಉಂಟು. ಒಬ್ಬ ವ್ಯಕ್ತಿ ಸೀಟ್ ಬೆಲ್ಟ್ ಹಾಕದಿದ್ರೆ ಅವನಿಗೆ ಫೈನ್ ಹೋಗ್ತದೆ ಗೃಹ ಸಚಿವರೇ. ಆದ್ರೆ ಇಷ್ಟು ವಾಹನ ಕದ್ದು ಹೋದಾಗ ಅದನ್ನ ನಾವು ಇಡೀ ರಾಜ್ಯದಲ್ಲಿ ಅದನ್ನ ಇನ್ನೂ ಅಷ್ಟು ಗಟ್ಟಿ ಮಾಡ್ಬೇಕನ್ನೋದು ನನ್ನ ವಿಚಾರ. ಇನ್ನು ನೀವಂದ್ರಿ ನಾನು ಸರ್ಕಾರದ ಮೇಲೆ ನಾ ಯಾವುದೇ ರೀತಿ ಆರೋಪ ಅಲ್ಲ ನಂದು. ಜೈಲಿನೊಳಗಡೆ ಮಾದಕ ವಸ್ತು ಅವರಿಗೆ ಎಲ್ಲ ರೀತಿಯ ಸಪ್ಲೈ ಆಗ್ತದೆ. ಮೊನ್ನೆ ನೀವು ಭಯೋತ್ಪಾದನಾ ಚಟುವಟಿಕೆ ಇದ್ದ ಒಬ್ಬ ವ್ಯಕ್ತಿ ವಿಡಿಯೋ ಕಾಲ್ ಅಲ್ಲಿ ಮಾತಾಡಿದಾನೆ. ಅದನ್ನ ನಿಮ್ಮ ಹತ್ರ ನಾನು ಪ್ರಶ್ನೆ ಮಾಡಿದೆ, ಯಾಕಂದ್ರೆ ಅದನ್ನ ಇನ್ನೂ ನೀವು ಗಟ್ಟಿ ಟೈಟ್ ಮಾಡದಿದ್ರೆ, ಅವರನ್ನ ಅಮಾನತ್ ಮಾಡದಿದ್ರೆ ಈ ರೀತಿಯ ಕೆಲಸ ಮತ್ತೆ ಅನೈತಿಕ ಚಟುವಟಿಕೆ, ದರೋಡೆ ಬೇರೆ ರೀತಿ ಜೈಲಿಂದಲೇ ಅಲ್ಲಿಂದ ಅವರಿಗೆ ಇದು ಹೋಗ್ತದೆ. ಆ ಕಾರಣಕ್ಕೆ ಅಲ್ಲಿ ನೀವು ಆದಷ್ಟು ಬೇಗ ಅದನ್ನ ಸರಿ ಮಾಡ್ಬೇಕು ನಾನು ವಿನಂತಿ.
ರೈಟ್.